ಅದು ಗಂಡ ಅಲ್ಲಿ ತಿನ್ನು ಹೋಗಂದ್ರೆ ಬೇಸಿ ಮಾ ಕೂಳು ತಿನ್ಮಾ ಗಂಡ ಅವು ಎಷ್ಟು ಸಣ್ಣ ಮಕ್ಳು ಎಷ್ಟು ಚೆಂದ ಆಟ ಆಡ್ತಾವೆ ಅದು ಬರದ್ರಾಗ ನೀವು ಕಾಲು ತೊಕೊಬೇಕತ್ತ ಒಂದು ಕಲ್ಲು ಕೊಡ್ತು ಅದು ಕಾಲು ತೊಕೊಳಗೆ ಮಾಡ್ತಾವೆ ಒಳಗೆ ಬಂದ್ಕೊಂಡು ನೀವು ಉಣ್ಬೇಕು ತಪ್ಪ ನೀವು ದುಡ್ದು ಬಂದಿ ಅತ್ತ ನೀವು ಉಣ್ಬೇಕೆ ಕೂಡಂದು ಮತ್ತೊಂದು ಹಿಂಗೆ ಆಗಲೊಂದು ಕಲ್ಲು ಕೊಡ್ತದೆ ಕಲ್ಲು ಏನದು ಗಂಗಾಳ ಅದಲ್ಲ ರೀ ಗಂಗಾಳ ಕೊಡ್ತದೆ ಗಂಗಾಲ ಕೊಟ್ಟುಕೊಳ್ಳೇನ ಅದೇನು ಎಲಿ ಬಡ್ದಿರ್ತದಲ್ಲ ಅದೇ ಎಲಿ ತೊಗೊಂಡು ಆ ಕಲ್ಲಿನ ಮ್ಯಾಗೆ ಹಚ್ತದೆ ಕಲ್ಲಿನ ಮ್ಯಾಗೆ ಹಚ್ಚಿ ಬಂದಿಟ್ಟು ಮಣ್ಣು ಹಚ್ದ ಮಣ್ಣು ಪಲ್ಯ ಪಲ್ಯರಿ ತಿಳ್ಕೊ ಶೇಂಗದ ಹಿಂಡಿ ಅರಿ ತಿಳ್ಕೊ ಏನು ರೀ ಚಂದಗೆ ಮಣ್ಣು ಹಚ್ತದ ಮತ್ತು ಇದು ಹುಡುಗನ ಎಷ್ಟು ಹುಷಾರ್ ನೋಡಿ ಗಂಡದವ ಅದು ಎಲಿ ಹರ್ಕೊಂಡು ಅದಿಟ್ಟು ಮಣ್ಣು ಹಚ್ಕೊಂಡು ಅದು ತಿನ್ನೋಂಗಿಲ್ಲ ಬಾಯಿ ಬಲ ಒಂದು ಲೋ ಚಲೋ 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 ಮಾಡಿ ಮಾಡ್ತದಿಲ್ಲ ಇಟ್ಟೆಲ್ಲ ಮಾಡ್ದಂಗೆ ಮಾಡಿ ಆಮೇಲೆ ಇದ್ರಿಂದ ಅದು ಹೆಣತಿ ಹೇಳ್ತು ಇವ್ ನಂದಾಯ್ತತ್ತ ಈಗ ನೀವು ಉಣ್ಬೇಕತ್ತಪ್ಪ ನೋಡಿ ಎಷ್ಟು ಕಾಜಿ ಹಿಂಗೆ ಒಂದರ್ ಗಂಡದ್ರಿ ಅಂದವ ನಿಮಗೆ ಅಂದರೇನ್ರಿ ನೀವು ಅನ್ನಂಗಿಲ್ಲ ಅವರು ಅನ್ನಂಗಿಲ್ಲ ಅದು ಎಟ್ಟು ಕಾಜಿನ ಇವ ನಂದು ಆಯ್ತತ್ತ ನೀವು ಉಣ್ಬೇಕು ಎಷ್ಟು ಅಂದ್ ಅದನ್ನು ಹೆಣಿ ತೆಗೆದು ಊಟ ಮಾಡತ ಊಟ ಮಾಡಿ ಹಿಂಗೆಲ್ಲ ಮಾತು ಕತ್ತಿ ಆಡ್ಕೊತ ಊಟ ಮಾಡಿ ಯಾವಾಗ ಸಾಯಂಕಾಲ ಆಯ್ತೋ ಕವದಿ ತೊಗೊಂಡು ಏನು ರೀ ಮನೆ ಕಡೆ ಓಡೋಕ್ಕ ನೀವು ಈಟೆ ಮಾಡಿರಲಿ ಸಂಸಾರ ಇದನ್ನು ಬಿಟ್ಟು ಏನು ಮಾಡ್ರಿ ಹೇಳೇವ ಒಂದು ಮಕ್ಕಳಿಗೆ ಏನು ವಿಭೂತಿ ಹೆಚ್ಚುಗಳ ಕಲಿಸಿರಿ ಒಂದು ಮಕ್ಕಳಿಗೆ ಲಿಂಗ ಕಟ್ಕೊಳ್ಳೋದು ಕಲಸಿರಿ ಲಿಂಗ ಪೂಜೆ ಮಾಡ್ಕೊಳ್ಳೋದು ಕಲಸಿರಿ ಮಠಕ್ಕೆ ಹೋಗಿ ಹತ್ಕೊಂಡು ಕಲಸಿರಿ ಏನು ರೀ ಇಲ್ಲೆಲ್ಲ ತಿರ್ಗಂಡತಿರ್ತಾರಲ್ಲ ನೋಡ್ತಿರ್ತೀವಲ್ಲ ಸೊಂಡೆ ಗುಡ್ಗಾಡ್ಕೊಂಡು ಇಟ್ಟು ಪುರಾಣ ನಡೆದಂದ್ರೂ ಸೊಂಡೆ ಹುಡುಗ ಇಟ್ಕೊಂಡು ಇಲ್ಲೇ ಹಿಂಗೆ ಎದ್ದೇ ಸ್ಟೈಲ್ ನಾವು ಕಲಿಸಿದ್ದೆ ಯಾಕ್ರಿ ಹಾಂ ಅವ್ರ ಅಪ್ಪನೇ ಕುಡ್ತಾನವ್ನ ಕೈಯಾಗ ಏ ಮಲ್ಯ ಅಲ್ಲಿ ಒಲೆಗೆ ಬಿಡಿ ಎತ್ಕೊಂಡ್ಬೌ ಬೀಡಿ ಹಚ್ಕೊಂಡು ಬಾ ಅಂದ ಕೂಡ ಅದು ಬೀಡಿ ಹಚ್ಕೊಂಡು ಬರೋಕೆ ಹೋಗದ ಅದು ಬೀಡಿ ತೋ ಹಚ್ಕೊಂಡು ಅವ್ರು ರವ್ ಹಚ್ಚಿ ಕೊಡ್ತಾಳೆ ಒಲೆಯಾಗ ಹಚ್ಚಿ ಕೊಟ್ಟ ಬೇಳೆ ಸುಮ್ಮನೆ ತರಂಗಿಲ್ಲ ಅದು ಒಂದು ದುರಿಗಿ ಜೊಗ್ತದ ಜೊಗ್ಗಿದ್ದು ಅವು ನೋಡ್ತಾಳ ನೋಡ್ತಾಳೆ ನೋಡಿರಿ ನೋಡಿರಿ ಎಷ್ಟು ಚಂದ ಸೇದಾಕತ್ತ ನಾವು ಕಲ್ಲೇ ಬೀಡಿ ದೊಡ್ಡ ಯುದ್ಧದಾಗ ಗೆದ್ದು ಬಂದವ್ರಂಗೆ ಮತ್ತು ಅವ್ರ ರವ್ನೇ ಖುಷಿ ಪಟ್ಟಾಳ ಅಂದಾಗ ಮತ್ತು ಆ ಹುಡುಗನಿಗೆ ಅಂದ ಹುರ್ ಬರ್ತದಲ್ಲ ರೀ ಮರದಿವಸಿನಿಂದ ಅವ್ರ ಅಪ್ಪನ ಕೀಸಿದಿಂದ ಬೀಡಿ ಕಾಳು ಮಾಡ್ಕೊಂಡು ಸೇದ್ಕೊತಿರ್ತದೆ ನೀವೇನು ಕಲಿಸ್ರೇನು ಯಾಕೆ ನೀವು ಮೊದಲಿಂದ ಮನೆಗಿಂದ ತಂದೆ ತಾಯಿ ಸಂಸ್ಕಾರವಂತರಾಗಿರತ್ತೆ ಕುಣಂದ್ರೆ ಎಷ್ಟೋ ಮನೆ ತಂದೊಳಗಿಂದ ಏನು ರೀ ತಂದಿದ್ರೆ ಮಕ್ಕಳ ಕಲ್ಲಿ ಸೆರೆ ತರ್ಸ್ಕೊಂಡು ಕೊಡ್ಲಿಕ್ಕೆ ಎಷ್ಟೋ ಮನೆ ತಂದೊಳಗಿಂದ ಏನ್ರಿ ತಂದೆ ತಂದಿ ಮಕ್ಕಳು ಎದ್ರ ಬೆದ್ರೆ ಅಂತ ಕುಡೀಲಿಕ್ಕೆ ಬೇಕಿಲ್ಲ ನಮ್ಮಲ್ಲಿ ಏನರ ಒಂದು ಸಂಸ್ಕಾರ ಅಂತಂದ್ರೆ ಬೇಕಲ್ರಿ ಮನೆಗಿಂದ ನಾವು ತಂದೆ ತಾಯಿ ಸಂಸ್ಕಾರವಂತರ ಇದ್ವಿ ಅಂತಂದ್ರೆ ಮಾತ್ರ ಮನೆಯಾಗಿಂದ ಮಕ್ಕಳಂದ ಸಂಸ್ಕಾರವಂತರ ಕರೆ ಬರ್ತಾಗಿ ಇಲ್ಲ ಇದ್ದರೆ ನಾವು ಸಂಸ್ಕಾರವಂತರು ಮಾಡಕ್ಕಂದ ಆಗಂಗಿಲ್ಲ ಮತ್ತೆ ನಮ್ಮ ಮಕ್ಕಳಿಗಿಂದ ಏನು ರೀ ಕಳ್ಳನ ಮಗ ಕಳ್ಳನೇ ಆಗಬೇಕು ಸುಳ್ಳನ ಮಗ ಅಂದ್ರೆ ಸುಳ್ಳೇ ಆಗಬೇಕು ಹೌದಾ ಇಲ್ಲ ಇದನ್ನು ಮಾಡೋದು ಬೇಡ ಇವತ್ತು ಮಾದೇವಿ ಪುರಾಣ ತಗೊಂಡು ಎಂಥದ್ದು ಒತ್ತು ತಗೊಂಡ ಕೇಳಿದ್ರ ಇದು ಸಂಸ್ಕಾರದ ಪುರಾಣ ಇದು ಸಂಸ್ಕಾರದ ಪುರಾಣ ನೋಡಿರಲಿ ಸು ಸುಮತಿ ತನ್ನ ಮಗಳನ್ನ ನಿತ್ಯ ನಿತ್ಯ ತನ್ನ ಒಳಗಿನ ಸ್ನಾನ ಮಾಡಿಸಿಕೊಂಡು ಆ ಮಗುವಿಗೆಂದು ಪೂಜೆಯಾದ ಕೋಲಿಗೆ ಕರ್ಕೊಂಡು ಹೋಗ್ಕೊಳ್ಳೆ ತಾನು ಮೈ ತುಂಬ ಇವು ಹಚ್ಕೊಳ್ಳೋದನ್ನು ತಾನು ಲಿಂಗ ಪೂಜೆ ಮಾಡೋದನ್ನು ಎದುರಿಗೆ ಕೂತ್ಕೊಂಡ ಕೂಸ ನೋಡಿ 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 ಅವಾ ನನಗೂ ಕೂಡಿಂದ ಲಿಂಗ ಬೇಕು ನಾನು ಅದರ ಪೂಜೆ ಮಾಡ್ಕೋತೀನಿ ಯಾವಾಗಂದ್ರೆ ನಾನು ಮೂರು ವರ್ಷದ ಹಾಕದ ನಾಲ್ಕು ವರ್ಷದ ಹಾಕದ ಏನರೀ ಎಲ್ಲ ಮಕ್ಕಳ ಜೊತೆ ಒಳಗಿಂದ ಆಟ ಆಡೋಕೆಂದು ಹೋಗಂಗಿಲ್ಲ ಮಾದೇವಿ ಕಲ್ಪನೆ ಇರಲಿ ಮಗ ನಾಲ್ಕೈದು ವರ್ಷದ ಮಗಳಾದ್ರೂ ಯಾವ ಬೇರೆ ಮಕ್ಕಳ ಜೊತೆ ಒಳಗೂ ಆಟ ಪಾಠಗಳನ್ನ ಅಂತ ಹೋಗಂಗಿಲ್ಲ ಯಾಕೆ ಹೋಗಂಗಿಲ್ಲ ತುಕೊಂಡಾಗ ಕೇಳಿದ್ರೆ ಅವಳು ಹುಟ್ಟಿ ಬಂದಿದ್ದೆ ಅಂದರೆ ಈ ಬೇರೆ ಆಟಗಳನ್ನು ಆಡೋಕ್ಕಲ್ಲ ಮಹಾದೇವಿ ಈ ಭೂಮಿಗೆಂದ ಹುಟ್ಟಿ ಬಂದಿದ್ದು ಕೇವಲ ಅಂದ್ರೆ ಈ ಏನಂತೀವಿ ಕುಂಟೆಬಿಲ್ಲೆ ಆಟಗಳನ್ನು ಏನೋ ಗಂಡ ಹೆಣತಿ ಆಟಗಳನ್ನು ಇಂಥವೆಲ್ಲ ಆಟಗಳನ್ನು ಆಡಕ ಮಹದೇವಿ ಈ ಭೂಮಿಗೆ ಅಂದ ಬಂದಿರತಕ್ಕಂಥವಳಲ್ಲ ಹಾಗಾದರೆ ಅವಳು ಯಾರ ಜೊತೆ ಒಳಗಿಂದ ಆಟ ಆಡೋಕೆ ಬಂದಕ್ಕೆ ಅಂತಂದರೆ ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನ ಜೊತೆ ಒಳಗನೆ ಆಟ ಆಡೋಕೆಂದು ಬಂದಿರತಕ್ಕಂಥವಳು ಮಹದೇವಿ ಏನ್ರಿ ಭಗವಂತನ ಜೊತೆ ಒಳಗಿಂದ ಆಟ ಆಡೋದು ಭಗವಂತನ ಜೊತೆ ಒಳಗಿಂದ ಮಾತಾಡೋದು ದೇವರ ಜೊತೆ ಒಳಗನೆ ಆಟ ದೇವ್ರ ಜೊತೆಗಿನ ಪಾಠ ಐದು ಆರು ವರ್ಷದ ಮಗುವಾದ್ರೂ ಮಹಾದೇವಿ ಮಾದೇವಿ ಆರು ವರ್ಷದ ಮಗು ಇರ್ತಕ್ಕಂಥ ಪ್ರಸಂಗದೊಳಗನೆ ಯಾವಾಗಂದ್ರೆ ಸುಮತಿ ಮತ್ತು ಯಾವ ನಿರ್ಮಲ ಶೆಟ್ಟಿ ಏನು ಮಾಡ್ತಾರೆ ತಗೊಂಡು ಕೇಳಿದ್ರೆ ಬೇರೆ ಮಕ್ಕಳ ಜೊತೆ ಒಳಗಿಂದ ಆಡೋಕ್ಕ ಬಿಡಲಿಲ್ಲ ಒಂದು ಬೆಳೆಯಿಂದ ಆಟ ಆಡೋ ಮಗ ತಗೊಂಡ್ರೆ ಮಾದೇವಿ ಹೋಗಲಿಲ್ಲ ಹಾಗಾದ್ರೆ ಎಲ್ಲಿಗೆ ಹೋಗ್ಲಿಕ್ಕೆ ಹತ್ತಾಳೆ ಏನ್ರಿ ಮನೆಗೆ ತಾಯಿಗೆ ಗೊತ್ತಿಲ್ಲ ತಂದೆ ಗೊತ್ತಿಲ್ಲ ಮಾದೇವಿ ಯಾರು ಗೆಳತಿಯರ ಜೊತೆ ಒಳಗೊಂಡ ಆಟ ಆಡ್ತಿರ್ಬೇಕು ಆಟ ಆಡ್ತಿರ್ಬೇಕು ಎತ್ಕೊಂಡು ಮನೆಗೆ ತಿಳ್ಕೊಂಡು ಕೂತರ ಮಾದೇವಿ ಯಾರ ಜೊತೆ ಒಳಗಿನ ಆಟ ಇಲ್ಲ ಇನ್ನಿತರ ಆಟಗಳನ್ನಿಲ್ಲ ನೇರವಾಗಿನ ಆರು ವರ್ಷದ ಮಗ ಎಲ್ಲಿಗೆ ಹೋಗ್ಲಿಕ್ಕೆ ಹತ್ತಿ ಕೇಳಿದ್ರೆ ಅಲ್ಲಿ ಊರೊಳಗೆಂದು ಒಂದು ಮಠ ಆ ಮಠದೊಳಗ ಒಬ್ಬ ಗುರುಗಳಿದ್ದಾರೆ ಅವ್ರು ಯಾರು ಒತ್ತುಕೊಳೋದಕ್ಕೆ ಕೇಳಿದ್ರೆ ಅವ್ರ ಹೆಸರೇ ಗುರ್ಲಿಂಗ ದೇವರು ಒತ್ತು ಕೊಡೋದು ದೊಡ್ಡ ಜ್ಞಾನಿಗಳು ನೋಡಿರಿ ಎಂಥ ಜ್ಞಾನಿ ಇರ್ಬೇಕ್ರಿ ಆರು ವರ್ಷದ ಕೋರ್ಸಿಗೆ ನಮ್ಮಲ್ಲಿ ಅರವತ್ತುವರೆ ಸಾದವ್ರಿಗಿಂತ ಬುದ್ಧಿಲ್ಲ ಏನ್ರಿ ನಮ್ಮಲ್ಲಿ ಅರವತ್ತುವರೆ ಸಾದವ್ರಿಗಿಂತ ಬುದ್ಧಿಲ್ಲ ಆರು ವರ್ಷದ ಕೂಸ ಮನೆಗೆಂದ ತಂದಿಗೇಳಂಗೆಲ್ಲ ತಾಯಿ ಹೇಳೋಂಗೆಲ್ಲ ನೇರ ನೇರವಾಗಿಂದ ಮಠಕ್ಕೆಂದ ಹೋಗ್ತದೆ ಮಡ್ದಾಗೆಂದ ಹೋಗಿ ಬರೀ ಹಾಕಿ ಏನು ಮಾಡೋ ಮಾತಾಡೋದಿಲ್ಲ ಏನೂ ಇಲ್ಲ ಹೋಗಿ ಮಡ್ದಾಗೆಂದ ಕೂತು ಗುರ್ಲಿಂಗ ದೇವರು ಹಿಂಗೆ ಗದ್ಗಿ ಬೇಗ ಕುತ್ಕೊಂಡ್ರ ತೊಳಂದ್ರೆ ಅವ್ರ ಮುಖ ನೋಡ್ಕೋಂತ ಕುಂತು ಬಿಡಾಕಿ ಬರೀ ಅವ್ರ ಮುಖ ನೋಡಕ್ಕೆ ಯಾವಾಗಿಂದ ಅವ್ರ ಮುಖ ನೋಡಕ್ಕೆ ಏನ್ರಿ ಆ ಮಠಕ್ಕೆ ಅಂದ್ರೆ ಬೇರೆ ಭಕ್ತರು ಬಂದಿರ್ತಾರಲ್ಲ ಆ ಬಂದಿರ್ತಕ್ಕಂಥ ಭಕ್ತರಿಗೆ ಗುರುಲಿಂಗ ದೇವರು ಸುಮ್ಮ ಬರೇ ಅಂದ ಏನೋ ಅಂದ ಬಂದು ನಮಸ್ಕಾರ ಅಂದ ಹೋಗ್ತಿದ್ದಿಲ್ಲ ಯಾರು ಹೋಗೊಂದು ನಿಯಮಿತ್ತು ಏನ್ರಿ ಮಠಕ್ಕೆ ಯಾರೇ ಭಕ್ತರು ಬರಲಿ ಮಠ ಚಾತ್ರಾದಿಲೇ ಹಾಕಿಕೊಂಡು ಹೇಳ್ತಾರೆ ಮಠಗಳು ಯಾರಿಗಾಗಿ ಏನ್ರಿ ಮಠ ಹತ್ತಿಕೊಂಡಂದ್ರೆ ಯಾರಿಗಾಗಿ ಅಂತಂದ್ರೆ ಸ್ವಾಮಿಗೆ ದೊಡ್ಡ ಆಸ್ತಿ ಕೊಟ್ಟಂದ ಆಸ್ತಿ ಉಣ್ಕೋತಂದ ಕುಂದರಾಕೆಂದ ಮಠ ಅಲ್ಲ ಕಲ್ಪನೆ ಇರಲಿ ನಿಮ್ಗೆ ಸ್ವಾಮಿಗೆ ಆಸ್ತಿ ಹತ್ತಂಗಿಲ್ಲ ಸ್ವಾಮಿಗೆ ರೊಕ್ಕ ಹತ್ತಂಗಿಲ್ಲ ಮತ್ತೊಂದು ಹತ್ತಂಗಿಲ್ಲ ಸ್ವಾಮಿಗೆಂದ ಏನು ಕೇಳಿದ್ರೆ ಸ್ವಾಮಿ ಜ್ಞಾನಿಯಾಗಿರಬೇಕು ತನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ಮಠಕ್ಕೆ ಬಂದ ಭಕ್ತರಿಗಿಂತ ದಾರಿ ಏರಿತಿರ್ಬೇಕು ಅನ್ಸಗೊತಿರಬೇಕು ಅವನೇ ನಿಜವಾಗಿರ್ತಕ್ಕಂಥ ಸ್ವಾಮಿ ಸುಮ್ಮನೆ ನಾವು ಆಸ್ತಿ ನೋಡಂದ್ರೆ ಸ್ವಾಮಿ ಆಗೋದ್ರಾಗ ಅರ್ಥ ಇಲ್ಲ ಅವತ್ತಿನ ದಿನಮಾನದೊಳಗೆ ಮಾದೇವಿ ಆರು ವರ್ಷದ ಮಗಳು ಹಿಂಗೆ ಹೋಗಿ ಅಂದ ಗುರುವಿನ ಅಂದ ಕುಂತ್ರ ಬೇರೆ ಭಕ್ತರು ಬಂದು ನಮಸ್ಕಾರ ಮಾಡಿ ಹಿಂಗೆ ಒಂದು ಕಡೆಗೆ ಅಂದ ಕುಂತ್ರ ಆ ಭಕ್ತರಿಗೆ ಗುರುಲಿಂಗ ದೇವರು ಏನು ಧರ್ಮದ ಉಪದೇಶ ಮಾಡ್ತಿದ್ರು ಬೇರೆದವ್ರಿಗೆ ಹೇಳಿದ್ದನ್ನು ಮಾದೇವಿ ಕೂತ್ಕೊಂಡು ಕೇಳುತ್ತಿರ್ಲು ಕಲ್ಪನೆ ಇರಲಿ ಮಗ ಬೇರೆಯವರಿಗೆ ಹೇಳಿದ್ದಾನ ಮಹಾದೇವಿ ಕೂತ್ಕೊಂಡು ಕೇಳ್ತಾಳೆ ಕೇಳುತ್ತಾಳೆ ಅವ್ರಿಗೆಲ್ಲ ಎದ್ದು ಹೋದ ಬಳಕ ಏನ್ರಿ ಗುರುವಿಗೆ ಅಂದ ಅಪ್ಪಾಜಿಯೇ ತಗೊಂಡು ಅಂತ ಕರೀತಾಳ ಮಹಾದೇವಿ ಅಪ್ಪಾಜಿ ನೀವು ಅವ್ರಿಗೆ ಹೇಳಕ್ಕತ್ತಿದ್ದೀರಲ್ಲ ಹಾಗಂದ್ರೆ ಏನು ಒತ್ತುಕೊಂಡು ಅವರೆಲ್ಲ ಎದ್ದು ಹೋದ ಬಳಕ ಗುರುವಿಗೆ ಪ್ರಶ್ನೆ ಮಾಡ್ತಾಳೆ ಯಾಕಂದ್ರೆ ಸಣ್ಣ ಕೋಸಿಗೆ ಅಂತ ದೊಡ್ಡ ಶಬ್ದ ತಿಳಿಯಂಗಿಲ್ಲಲ್ಲ ಇವ್ರಿಗೆಲ್ಲ ಉಪದೇಶ ಮಾಡ್ತಕ್ಕಂಥ ಕುತ್ಕೊಂಡೆಂದು ಕೇಳ್ತಾಳೆ ಯಾವಾಗಿಂದ ಏಳು ವರ್ಷ ಆಯಿತು ಎಂಟು ವರ್ಷ ಆಯಿತು ಯಾವಾಗಿಂದ ನನ್ನ ಮಗಳಂದ ದಿನನಿತ್ಯನೂ ಕುಣದಾಗ ಹೋಗ್ಕಳೆ ಎಲ್ಲಿಗೆ ಹೋಗ್ಕಳ ಏನು ಮಾಡ್ತಾಳೆ ತಿಕೊಂಡು ತಂದೆ ತಾಯಿ ದಿನಾನು ಕೂಡ ಹುಡುಕ್ತಿರ್ತಾರ ಆದರೆ ಈಕೆ ಇರೋ ಜಾಗನೇ ಬೇರೆ ಇವರು ಹುಡುಕೋದೇ ಬೇರೆ ಇವಳು ಬಂದು ಮಾಡ್ದಾಗ ಕುಂದಿರ್ತಿಲ್ಲ ಈ ಮಾದೇವನ್ನ ನೋಡಿ ಅಂದರೆ ಸುಮಾರಿಂದ ಎಂಟತ್ತು ಜನ ಈಕಿನ ಜೊತೆ ಒಳಗಿಂದ ಗೆಳತಾರೋ ಆ ಮಾದೇವಿ ಜೊತೆ ಒಳಗೆ ಎಂಟತ್ತು ಜನ ಗೆಳೆತಾರೋ ಬಂದು ಯಾವಾಗಿಂದ ಗುರುವಿನ ಎದುರಿಗಿಂದ ಕುಂದಿರ್ತಿದ್ರು ಅವರು ಭಕ್ತರಿಗೆ ಉಪದೇಶ ಮಾಡತಕ್ಕಂಥ ಧರ್ಮ ವಿಚಾರಗಳನ್ನು ಇವರೆಲ್ಲರೂ ಕೂಡದಾಗ ಕೇಳ್ತಿದ್ರು ಯಾವಾಗ ನಾನು ಮಾಧೇವಿ ಎಲ್ಲಿ ದಿನನಿತ್ಯನ ಒಗ್ಗಾಳಲ್ಲ ಇವಳು ಗೆಳತಿಯರು ಯಾರು ಯಾರು ಜೊತೆ ಒಳಗಿಂದ ಆಟ ಆಡ್ತಾಳೆ ನಾವು ನೋಡಬೇಕು ನೀವು ನೋಡಬೇಕು ಎತ್ತಿಕೊಂಡು ಇಡೀ ಊರೆಲ್ಲ ಹುಡುಕ್ಯಾಡ್ದ್ರೊಳಗೆ ಕೊನೆಗೆಂದ ಇವಳು ಸಿಕ್ಕಿದ್ದು ಎಲ್ಲಿ ಎತ್ತಿಕೊಂಡೆ ಕೇಳಿದ್ರೆ ಮಠದೊಳಗೆಂದ ಸಿಕ್ಕಳು ಯಾವಾಗಂದ ಮಡದಾಗೆಂದ ಸಿಕ್ಕಾಗ ತಂದೆ ತಾಯಿಗೆ ಟಾರ್ದಂದು ಆಗ್ಲಿಕ್ಕಿಲ್ಲರಿ ಮಕ್ಕಳು ಗುಡಿಯಾಗಿಂದ ಆಟ ಆಡಿದ್ರೆ ಖುಷಿ ಪಡ್ತೀವಿಲ್ಲ ಮಕ್ಕಳು ಮಡದಾಗೆಂದ ಆಟ ಆಡಿದ್ರೆ ಖುಷಿ ಪಡ್ತೀವಿಲ್ಲ ಮಕ್ಕಳು ಹೋಗಿ ಸೆರೆದ ಅಂಗಡಿ ಮುಂದಿತ್ರ ಖುಷಿ ಪಡ್ತೀವಲ್ಲ ನಾವು ಏನ್ರಿ ರೀ ಎಲ್ಲರೂ ಕಿರಾಣಿ ಅಂಗಡಿ ಮುಂದೆ ನಿತ್ಕೊಂಡು ಗುಟಕ ಚೀಟ ಖರೀದಿ ಮಾಡೋದು ನೋಡಿ ಖುಷಿ ಪಡ್ತೀವಿ ಏನು ನಾವು ಮಕ್ಕಳು ಧರ್ಮದ ಕಡೆಯಿಂದ ಹೊಂಟರಲ್ಲ ನನ್ನ ಮಕ್ಕಳು ಧರ್ಮವಂತರ ಆಗಾರಲ್ಲ ಮಠಮಾನ್ಯಗಳಿಗೇನೋ ಓಡಾಡ್ತಾರಲ್ಲ ಇವತ್ತು ಇಟ್ಟೆಲ್ಲ ಇಲ್ಲಿ ದೇವಿ ಕಮಿಟಿ ಅದ ಇಟ್ಟೆಲ್ಲ ಅದರ ಹುಡುಗರು ಇವರೆಲ್ಲ ಓಡಾಡೋದು ನೋಡಿ ನಮ್ಗೆ ಖುಷಿ ಅನಿಸಲ್ಲ ರೀ ಏನಪ್ಪ ಧರ್ಮಕ್ಕಾಗಿ ಇಟ್ಟೆಲ್ಲ ಓಡಾಡ್ತಾರಲ್ಲ ಮಾ ಓಡಾಡೋರಿಗೆ ಒಂದೊಂದು ಮಾತುಗಳು ಬರ್ತಾವ ತಿಲಿ ತಿಳಿಕೆಡ್ಸ್ಕೊಳ್ಳೋದಿಲ್ಲ ಏತೆ ನಾವು ಧರ್ಮಕ್ಕಿಂತ ಬಡದಾಡ್ತೀವಿ ಧರ್ಮಕ್ಕಾಗಿ ಹೋರಾಟ ಮಾಡ್ತೀವಿ ಏನ್ರಿ ಧರ್ಮಕ್ಕಾಗಿ ಅಂತ ದುಡಿತೀವಿ ಎತ್ತಿಕೊಂಡಾಗ ಏನ್ರಿ ಒಳ್ಳೆದನವರು ಮೂರು ಮಂದಿ ಇದ್ದರ ಕೆಟ್ಟದನವ್ರಿಂದ ನೂರು ಮಂದಿ ಇರ್ತಾರ ರೀ ಕೆಟ್ಟದನವರೇ ನೂರು ಮಂದಿ ಇರ್ತಾರ ಒಳ್ಳೇದನವರಿಂದ ಮೂರೇ ಮಂದಿ ಯಾವುದು ಕೂಡ ಕೂಡ ತಲೆ ಕೆಡಿಸ್ಕೋಬಾರ್ದು ಇವತ್ತಿಲ್ಲಿ ದೇ ತಾಯಿ ಸ್ಥಾನದೊಳಗೆ ಇಟ್ಟು ಕಾರ್ಯಕ್ರಮ ಮಾಡ್ಲಿಕ್ಕೆ ಬಡದಾಡ್ತಾರಲ್ಲ ಅವ್ರು ನೋಡಿ ಖುಷಿ ಪಡ್ತೀವಲ್ಲ ಮನೆ ತಂದೆ ತಾಯಿ ನನ್ನ ಮಕ್ಕಳಿಂದ ಆ ದೇವಿ ಜಾತ್ರೆ ಸಲುವಾಗಿ ಬಡದಾಡ್ತಾರೆ ಮತ್ತು ಅದೇ ಇವರು ಹೋಗ್ಯಂದ ಎಲ್ಲರೂ ಸರಿಯಾದ ಅಂಗಡಿ ಮುಂದೆತ್ತರ ನನ್ನ ಮಗ ಸರಿಯಾದ ಅಂಗಡಿ ಮುಂದೆ ಕತ್ತಾನ ನನ್ನ ಮಗ ಕೆಟ್ಟ ಗುಣ ಕಲೀಲಿಕ್ಕೆ ನನ್ನ ಮಗ ಹಾಳಾಗಲಿಕ್ಕೆ ನನ್ನ ಮಗ ಅಂದ ಧರ್ಮ ಬಿಟ್ಟಂತ ನಡೀಲಿಕ್ಕೆ ನಾವೆಲ್ಲರೂ ನಾವೆಲ್ಲರ ಕುಣಿಂದ ತಪ್ಪು ತಿಳ್ಕೊತೀವಿಲ್ಲ ಏನು ರೀ ಇವತ್ತು ನಾನು ಬರೋವತ್ತಾಗ ನನ್ನ ಕಾರ್ ನಡೆಸ್ತಕ್ಕಂಥ ನಮ್ಮ ಯಾರು ಗುರು ಹಾಂ ಅವ ಗುರು ಅಂತನಾ ಅಪ್ಪರು ಈಗ ಒಯ್ದು ಬಿಡ್ತೀನಿ ಬರುವತ್ತನೆ ನಿಮ್ಮ ತರಂಗಿಲ್ಲ ಅಂದ ಯಾಕ ಅಂದೆ ಏ ಎಲ್ಲರೂ ನಮ್ಮ ಪಾರ್ಟಿ ಇಟ್ಕೊಂಡಿವ್ರಿ ಈಗ ಅವ್ರು ಊಟಕ್ಕೆ ಇಲ್ಲಿ ಪುರಾಣ ಬಿಟ್ಟು ಕಲ್ಪನೆ ಇರಲಿ ಮಗ ಹೆಂಗೆ ರೀ ಖುಷಿ ಪಡೋಣ ಆಯ್ತಪ್ಪ ನೀ ಪಾರ್ಟಿ ಮಾಡು ನನ್ನ ಚಾವಿ ಎಲ್ಲ ಯಾರು ಗವಾಯಿ ಕೈ ಕೊಟ್ಟು ಹೋಗು ನಾನು ನಾ ತೊಗೊಂಡು ಹೋಗ್ತೀನಿ ಅಂತ ಮನಸ್ಸಿಗೆ ನೋವು ಹಾಕೋದಿಲ್ಲ ಊರೊಳಗಿಂದ ಒಂದು ಧರ್ಮದ ಕಾರ್ಯ ನಡೆದದೆ ಇವತ್ತಿಟ್ಟೆಲ್ಲ ಆಧ್ಯಾತ್ಮದ ಚಿಂತನೆ ನಡೆದದೆ ಅದು ಅಕ್ಕಮಾದೇವಿ ಪುರಾಣ ಒಂದು ಕಡೆಗೆ ಅಂದರೆ ತಾಯಿ ಸ್ಥಾಪನೆ ಇಡೀ ಎಲ್ಲರ ಮನೆ ಒಳಗೂ ಕೂಡ ಏನು ಮಾಡಿರ್ತೀರಿ ನೀವೆಲ್ಲ ಸಸಿ ಹಾಕಿರ್ತೀರಿ ಏನ್ರಿ ಮಡಿ ಒಳಗೆ ಇರ್ತೀರಿ ಈ ಮಕ್ಕಳಂದ ದಾಬಾದಾಗ ಹೋಗಿ ಯಾರೋ ಮಾಡಿದ್ದೆಂದ ಏನೇನೋ ತಿಂದು ಮನೆಗೆ ಅಂದ ಬಂದ್ರೆ ಉಳಿತಲ್ಲಿ ಮಡಿ ನಾ ಕೇಳಕತಿ ನೀವು ಮಡಿ ಮಾಡ್ತೀರಲ್ಲ ಎಲ್ಲಿ ಉಳಿತು ಮಡಿ ಹಾ ಏನು ರೀ ಉಳಿತೆಯಲ್ಲಿ ಮಡಿ ಹೇಳ್ರಿ ನಮಗೆ ನಾವು ಇದಕ್ಕೆಂದ ಖುಷಿ ಪಡೋದಲ್ಲ ಮಕ್ಕಳಿಂದ ಹೇ ದಾಬಾದಗೊಂಡು ಫೈಲ್ ಪೈಲ್ವನ್ ಫೈಲ್ ಬರೀ ಮೈ ಉಪ್ಪಿಸೋದ್ರೊಳಗಿಂದ ಖುಷಿ ಪಡಕ್ಕೆ ಹೋಗಬ್ಯಾಡ್ರಿ ಮಕ್ಕಳಿಗೆ ಸಂಸ್ಕಾರ ಕೊಡೋದ್ರೊಳಗೆ ಖುಷಿ ಪಡ್ರಿ ಮಕ್ಕಳಿಗೆ ಒಳ್ಳೆಯದನ್ನ ಕಲಿಸ್ಬೇಕು ನಾವು ಇಲ್ಲಿ ಮಾದೇವಿ ಯಾವಾಗಿಂದ ಗುರುವಿನ ಸ್ಥಾನದೊಳಗೆ ಬಂದು ಗುರುವಿನ ಎದುರಿಗೆ ಕೂತ್ಕೊಂಡು ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕೆಳೆ ನೋಡಿ ಸುಮತಿ ನಿರ್ಮಲಿಸಿ ಇಟ್ಟರಿಗೆ ಭಾಳ ಖುಷಿ ಆಯಿತು ನನ್ನ ಮಗಳಂದ ಬೇರೆ ಕಡೆ ಹೋಗಿಲ್ಲಲ್ಲ ಮಡಕ್ಕೆ ಬರ್ತಾಳಲ್ಲ ಹಾಂ ಗುರುವಿನಿಂದ ಸಾನ್ನಿಧ್ಯದೊಳಗದಾಳಲ್ಲ ಯಾವಾಗಿಂದ ಹೋಗಿ ಸುಮತಿ ಮತ್ತು ಯಾವಾಗಿಂದ ನಿರ್ಮಲ ಶೆಟ್ಟಿ ಈರವರು ಹೋಗಿ ಆ ಗುರ್ಲಿಂಗ ದೇವರ ಪಾದ ಹಿಡ್ಕೊಂಡಿಪ್ಪ ಬುದ್ಧಿ ಮಗಳಿಗೆಂದ ಆಗಲಿ ಆಗಲೇ ಎಂಟು ವರ್ಷ ಆಗಾವೆ ಮಗಳಿಗೆಂದ ಲಿಂಗ ದೀಕ್ಷೆ ಅಂತ ತೆಗೆದು ಮಾಡ್ರಿ ದಿನನಿತ್ಯ ಮನೆಗೆಂದ ಜಗಳ ತೆಗೀಲಿಕ್ಕೆ ನನಗೆ ಲಿಂಗ ಬೇಕು ನನಗೆ ಲಿಂಗ ಬೇಕು ಕೂಡಂದು ಜಗಳ ತೆಗಿಲಿಕ್ಕೆ ಅದಕ್ಕೆ ಮಗಳಿಗೆಂದ ಮಹಾದೇವಿಗೆ ನೀವು ಲಿಂಗ ದೀಕ್ಷೆ ಮಾಡಿರಿ ಇತ್ತು ಕೊಡೊಂದು ಯಾವಾಗೆಂದ ಗುರುವಿನ ಪಾದದ ಮೇಲೆ ಬಿದ್ದು ಕೇಳ್ಕೊಂಡಾಗ ಆಯ್ತಪ್ಪ ಆಯಿತು ಅವಳಿಗೆ ಲಿಂಗ ದೀಕ್ಷೆ ಮಾಡೋಣ ತಿಂಡ್ ಯಾವಾಗಿಂದ ಗುರುಲಿಂಗ ದೇವರು ಲಿಂಗ ದೀಕ್ಷೆ ಮಾಡಬೇಕಾದ್ರೆ ಸುಮ್ ಸುಮ್ಮನೆ ಹಂಗೆ ಮಾಡೋಂಗಿಲ್ಲ ಯಾವುದೇ ಒಬ್ಬ ಗುರು ಲಿಂಗ ಕಟ್ಕೋಬೇಕಾಗಿತ್ತು ಅಂದ್ರೆ ಯಾರೇ ಅಂದ ಗುರು ಲಿಂಗ ದೀಕ್ಷೆ ಮಾಡಬೇಕಾಗಿತ್ತು ಅಂದ್ರೆ ಸುಮ್ ಸುಮ್ಮನೆ ಮಾಡೋಂಗಿಲ್ಲ ಇಲ್ಲಿನ ಕೂಡ ಖರ್ಚಿಗೆ ಒಳಗೆ ಅಂದ ಭಾಳ ಜನರು ಕೊಳಗೆಂದ ಲಿಂಗ ಇಲ್ಲ ಏನ್ರಿ ಭಾಳ ಮಂದಿ ನಾವು ನೀವು ಯಾರಿ ಅಂದ್ರೆ ನಾವು ನಾವು ಬರೋ ಲಿಂಗಾಯತ್ರಿ ಎತ್ಕೊಂಡು ಹೇಳ್ತೀವಿ ಬರ್ತಾಗಿ ಏನ್ರಿ ಕೊಳ್ಳಾಗೆಂದ ಲಿಂಗ ಇಲ್ಲ ದಯವಿಟ್ಟು ಇದೊಂದು ಈ ವರ್ಷನ ಪುರಾಣ ಒಂದು ಕೆಲಸ ಮಾಡೋಣ ಏನ್ರಿ ಯಾರು ಲಿಂಗ ದೀಕ್ಷೆ ಆಗಿಲ್ಲ ಏನ್ರಿ ಯಾರು ಲಿಂಗ ದೀಕ್ಷೆ ಮಾಡ್ಕೊತೀರಿ ಅವ್ರ ಹೆಸ್ರುಗಳಿಗೆ ಕೊಡ್ರಿ ಒಂದು ಎರಡು ದಿವಸದಾಗ ಹಾಂ ಹಾಂ ಅಲೌನ್ಸ್ ಮಾಡಿರಿ ಏನ್ರಿ ಲಿಂಗ ದೀಕ್ಷೆ ಮಾಡ್ಕೊಳಕ್ಕೆ ಹೆಸ್ರುಗಳಿಗೆ ಕೊಡ್ರಿ ಏನ್ರಿ ಕೊನೆ ದಿವಸ ಅಂದ ನಿಮ್ಮೆಲ್ಲರಿಗೂ ಕೂಡ ಒಂದು ಲಿಂಗ ದೀಕ್ಷೆ ಮಾಡಿ ಹೋಗಿ ನಾ ಯಾಕಂದ್ರೆ ಲಿಂಗ ಬೇಕು ನಮಗೆ ಇವತ್ತು ನೋಡ್ರಿ ಇಲ್ಲಿ ಎಷ್ಟು ಹೋರಾಟ ನಡೆದವ ವೀರಶ್ಯರು ಬೇರೆ ಲಿಂಗಾಯತ್ರಿ ಬೇರೆ ಏನ್ರಿ ಬಾಯಿ ಬಂದಂಗೆ ಅಂದ ಬರೇ ಅಂದ ಬರೇ ಲಿಂಗಾಯತ್ರಿ ಲಿಂಗಾಯತ್ರಿ ತಿಳ್ಕೊಳಕತ್ತೋ ಒಂದು ಕೊಳಗೂ ಲಿಂಗಿಲ್ಲ ನಡೆದ ದಿನನಿತ್ಯ ನೀವು ಟಿ ವಿ ಮೇಲೆ ನೋಡ್ತೀರಿಲ್ಲ ಎಷ್ಟು ಮಂದಿ ಕೊಳ್ಳಾಗ ಲಿಂಗ ಬೇಡ್ರಿ ನೋಡೋನು ಇಟ್ಟು ತಾಯಿಂದಿರು ಕುಡೀರಿ ಈಗ ತಾಯಿ ಕೊಳ್ಳಾಗ ಲಿಂಗ ಇದ್ದಾಗನೇ ಮಕ್ಕಳಿಗೆ ಅಂದ ಲಿಂಗ ಪೂಜೆ ಗೊತ್ತಿರ್ತದ ಏನ್ರಿ ಮಕ್ಕಳು ಕೂಡ ಲಿಂಗ ಪೂಜೆ ಮಾಡ್ಕೋತಾರ ಅವ್ರಿಗಿ ಕೂಡ ಲಿಂಗ ದೀಕ್ಷೆ ಹಾಕದ ಇಟ್ಟು ಮಂದಿ ತಾಯಂದಿರಿ ಎಷ್ಟು ಮಂದಿ ಕೊಳ್ಳಾಗ ಲಿಂಗ ಬೇಡ್ರ್ ನೋಡೋನು ಕೈ ಕೈಯತ್ರಿ ಇದ್ರಾಗೇನು ಏನು ಕೆಟ್ಟದ್ದೇನಿಲ್ಲ ಎಷ್ಟು ಮಂದಿ ಕೊಳಾಗ ನೋಡಿರಿ ಇದ್ದವ್ರಿ ಹತ್ತಿರ ಇದನ್ನು ಆಚೋದು ಏನು ಇದನ್ನು ಯಾರು ಕೊಲೆ ಮಾಡೋದು ಏನಿದು ಏನು ರೀ ಭಾಳ ಮಂದಿಗೆ ಕೊಳಾಗ ಲಿಂಗಿಲ್ಲ ನೀವೆಲ್ಲರೂ ಕೂಡ ಏನು ರೀ ತಂದೆ ತಾಯಿಗಳು ಮೊದಲಿಂದ ನೀವು ಲಿಂಗ ದೀಕ್ಷೆ ಮಾಡ್ಕೋರಿ ಎಂಟು ವರ್ಷ ಮೇಲ್ಪಟ್ಟೆ ಮೇಲ್ಪಟ್ಟೆಯನ್ನು ಇರ್ತಾರಲ್ಲ ಆ ಮಕ್ಕಳನ್ನ ಅದು ಹೆಣ್ಣರಿ ಇರಲಿ ಗಂಡರು ಇರಲಿ ಏನ್ರಿ ಪ್ರತಿಯೊಬ್ಬರೂ ಪ್ರತಿಯೊಬ್ಬರು ಕೂಡ ನೀವು ಲಿಂಗ ದೀಕ್ಷೆ ಮಾಡ್ಕೊಳ್ಳೋಕೆ ಅಂತ ಹೆಸರುಗಳನ್ನ ಕೊಡ್ರಿ ಯಾಕಂದ್ರೆ ನಮ್ಮ ಧರ್ಮ ಸಂಸ್ಕಾರ ಅಂತಕ್ಕಂದ ಬೇಕು ಬರೇ ಏನೋ ನಮಗೆ ಅಂದ್ರೆ ರೊಕ್ಕಕ್ಕೆ ಕೊಟ್ಟಿರಿ ನಾವು ಪುರಾಣಕ್ಕೆ ಬಂದೆವು ಹನ್ನೊಂದು ದಿವಸ ಪುರಾಣ ಹೇಳಿದ್ವಿ ನಮ್ಮ ಊರಿಗೆ ನಾವು ಓದಿ ಬೆತ್ತಿಕೊಂಡಂದ್ರೆ ನೀವು ಏ ಸಾಯತನ ಪುರಾಣಕ್ಕೆ ಕೇಳಿದ್ರು ನಾವು ಯಾರು ಕೂಡ ಉದ್ಧಾರ ಆಗಲ್ಲ ಹಾಕಿವನ್ರಿ ಹಾಗಂಗಿಲ್ಲ ಅದಕ್ಕಾಗಿ ನೀನು ಒಂದು ಕೆಲಸ ಮಾಡಿರಿ ಯಾರೇ ಇರಲಿ ಎಷ್ಟೋ ಐಗಳ ಮಕ್ಕಳಿಗೆ ಐ ಎಚ್ ಆರ್ ಆಗಿಲ್ಲ ಹೇಳ್ತಿಲ್ಲ ಯಾರು ಲಿಂಗಾಯಿತರು ಹತ್ರನೋ ಒಂದು ಮಾತು ಹೇಳ್ತೀನಿ ನಿಮಗೆ ಹುಟ್ಟುತ್ತಲೇ ಯಾರೂ ಲಿಂಗಾಯತರಾಗಿ ಅಂದ್ರೆ ಹುಟ್ಟಂಗಿಲ್ಲ ನಾವು ಲಿಂಗಾಯಿತರು ಹೊಟ್ಟೆಗ ಹುಟ್ಟಿವತ್ತ ಮಾತ್ರಕ್ಕೆ ನಾವು ಲಿಂಗಾಯಿತರ ಆಗಂಗಿಲ್ಲ ಯಾವಾಗ ನಾವು ಲಿಂಗಾಯತ ಹಾಕಿವಿ ಹುಟ್ಟಿದ ಎಂಟು ವರ್ಷಕ್ಕೆ ಒಬ್ಬ ಪಟ್ಟಿದ್ದೇವರಿಂದ ಲಿಂಗ ದೀಕ್ಷೆ ಮಾಡಿಕೊಂಡಾಗ ಮಾತ್ರ ಅವನು ಲಿಂಗಾಯತ ರಮ ಹೊರತಾಗಿ ಇಲ್ಲ ಇದ್ರೆ ಲಿಂಗಾಯತರ ಆಗೋಂಗಿಲ್ಲ ನಾವು ಐಗಳ ಹೊಟ್ಟೆಗೆ ಹುಟ್ಟಿ ಬಂದಕ್ಕೆ ಆಗಕ್ಕೆ ಆಗಂಗಿಲ್ಲ ಏನ್ರಿ ಜಂಗಮರ ಹೊಟ್ಟೆಗೆ ಹುಟ್ಟಿವಂದ್ರೆ ಜಂಗಮರ ಆಗಂಗಿಲ್ಲ ನಾವು ಯಾವಾಗ ಐಗಳ ಹಾಕಿವಿ ಯಾವಾಗೆಂದ ಭಿನ್ನ ತೀರ್ಸೋಕೆ ಬರ್ತದ ಯಾವಾಗ ಪಾದ ಪೂಜೆ ಮಾಡ್ಕೊಳಕ್ಕೆ ಬರ್ತದ ತಿಳ್ಕೊಂಡಂದ್ರೆ ಹುಟ್ಟಿದ ಎಂಟನೇ ವರ್ಷಕ್ಕೆ ಒಬ್ಬ ಪಟ್ಟಿದೇವ್ರದಿಂದ ಅವ್ನಿಗೆ ಅಯ್ಯಾಚಾರ ಆದಾಗ ಮಾತ್ರ ಅವನಿಗೆಂದ ಏನು ರೀ ಮನೆ ಮನೆ ಭಿನ್ನ ತೀರ್ಸಕ್ಕೆ ಬರ್ತದ ಪಾದ ಪೂಜೆ ಮಾಡ್ಕೊಳಕ್ಕೆ ಬರ್ತ ಬರಲ್ಲ ನಾವು ಮುಸ್ಲಿಮರು ಹೊಟ್ಟೆ ಹುಟ್ಟಿ ಬಂದಕ್ಕೆ ನಾವು ಮುಸ್ಲಿಮರು ಹಾಕಿ ಏನು ನೀವು ಆಗಂಗಿಲ್ಲ ಅವ್ರ ಧರ್ಮಕ್ಕೆ ಅನುಗುಣವಾಗಿ ಎಂಟು ವರ್ಷಕ್ಕೆ ಅವ್ರ ಧರ್ಮಕ್ಕೆ ಅನುಗುಣವಾಗಿ ಸುಂತಿ ಮಾಡಿದಾಗ ಮಾತ್ರ ಅವರು ಮುಸ್ಲಿಮ್ರು ಹೊರತಾಗಿಲ್ಲ ಬರ್ತಾಗಿಲ್ಲ ಇದ್ರೆ ಆಗಂಗಿಲ್ಲ